ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ಬ್ರೇಕ್ಫಾಸ್ಟ್. ಈಗ ಒಂದು ಬ್ರೇಕ್ಫಾಸ್ಟ್ನಲ್ಲಿ ಹಲವು ವಿಚಾರಗಳಿಗೆ ಅಲ್ಪ ವಿರಾಮವನ್ನ, ಪೂರ್ಣ ವಿರಾಮ ಇಟ್ಟಿಲ್ಲ, ಅಲ್ಪ ವಿರಾಮವನ್ನು ಇಡಲಾಗಿದೆ. ಈಗ ಮತ್ತೊಂದು ಬ್ರೇಕ್ಫಾಸ್ಟ್ ಎಲ್ಲಿ ಅಂದ್ರೆ D C M D K Shivakumar ಮನೆಯಲ್ಲಿ. ನಾಳೆ ಬೆಳಿಗ್ಗೆ dk shivakumar ನಿವಾಸದಲ್ಲಿ ಬ್ರೇಕ್ಫಾಸ್ಟ್, ಉಪಹಾರದ ಉಪಾಯದ ಸಭೆ. cm siddaramaiah ಅವರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ D C M D K Shivakumar. ವಿಧಾನಸೌಧದ ಕಾರ್ಯಕ್ರಮದಲ್ಲಿ ಸಿಎಂಗೆ ಡಿಕೆಶಿ ಆಹ್ವಾನ. dk shivakumar ಕೊಟ್ಟಂತ ಆಹ್ವಾನವನ್ನ ಒಪ್ಪಿದ್ದಾರೆ cm siddaramaiah. ಮೊನ್ನೆ ಅಷ್ಟೇ ಹೇಳಿದ್ರು, ಆಕ್ಚುಲಿ ನೀವಿಬ್ಬರು ಉಪಹಾರದ ಸಭೆಯಲ್ಲಿ ಭಾಗವಹಿಸಿ, ಇಬ್ಬರು ಮಾತನಾಡಿ, ಇಬ್ಬರು ಪರಸ್ಪರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬನ್ನಿ, ಆನಂತರ high command ನಿಮ್ಮನ್ನ ಮಾತುಕತೆಗೆ ಕರೆಯುತ್ತೆ ಅಂತ. ಈಗ ಸಿಎಂಗೆ ಬ್ರೇಕ್ಫಾಸ್ಟ್ಗೆ ಆಹ್ವಾನ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಮಾತನಾಡಿದ್ದಾರೆ. ಅದು ನನಗೂ ಸಿಎಂಗೂ ಸಂಬಂಧಿಸಿದ ವಿಚಾರ. ನಾವಿಬ್ಬರು ಬ್ರದರ್ಸ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಅಣ್ಣ ತಮ್ಮಂದಿರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ. ಹುಟ್ಟುವಾಗ ಒಬ್ಬರೇ ಹುಟ್ಟುತ್ತೇವೆ, ಸಾಯುವಾಗ ಒಬ್ಬರೇ ಸಾಯ್ತೇವೆ. ಪಕ್ಷ ಅಂದ ಮೇಲೆ ಒಗ್ಗಟ್ಟಾಗಿ ದುಡಿಯಬೇಕಷ್ಟೇ ನಾವು ಅಂತ dk shivakumar ಹೇಳಿದ್ದಾರೆ.
ಸಂಬಂಧಪಟ್ಟಂತ ವಿಚಾರ. ನಾವಿಬ್ಬರು ಬ್ರದರ್ಸ್ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಅವರು ಯಾವಾಗಲೂ ನಾವು ನಿಮ್ಮ ಒತ್ತಡಕ್ಕೆ ನಾವು ಹೋದೋ ಅಷ್ಟೇ, ನಮಗೇನು ಅವಶ್ಯಕತೆ ಇರಲಿಲ್ಲ. ನಾವು ಯಾವುದು ನೀವು ಹೇಳ್ತಾ ಇದ್ದೀರಲ್ಲ ಗುಂಪು ಗುಂಪು ಗುಂಪು, ಯಾವ ಗುಂಪು ಇಲ್ಲ ಏನಿಲ್ಲ. ನೀವು ಗುಂಪು ಮಾಡ್ತಾ ಇದ್ದೀರಿ, ಡಿ ಕೆ ಅದೊಂದು ಗುಂಪು, ಸಿದ್ದರಾಮಯ್ಯನವ್ರೊಂದು ಗುಂಪು, ಅವ್ರದ್ದೊಂದು ಗುಂಪು ಅಂತ ಮಾಡ್ತಾ ಇದ್ದೀರಿ. ನಾನು ಯಾವ ಗುಂಪು ಇಲ್ಲ, ನನ್ನ ಜೊತೆ ನೂರ ನಲವತ್ತು ಜನ ಇದ್ದಾರೆ, ಅರ್ಥ ಆಯ್ತಾ? ಯಾರು ಹುಟ್ಟುವಾಗ ಒಬ್ಬನೇ ಹುಡ್ತೀವಿ, ಸಾಯುವಾಗ ಒಬ್ಬನೇ ಇರ್ತೀವಿ. ಬಟ್ ಪಾರ್ಟಿ ಅಂತ ಅಂದಮೇಲೆ ಎಲ್ಲರೂ ಒಟ್ಟು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈ ಬ್ರೇಕ್ಫಾಸ್ಟ್ನ ಎರಡನೇ ಸಂಚಿಕೆ ಇದು. ಮೊದಲ ಸಂಚಿಕೆ ಮುಖ್ಯಮಂತ್ರಿಗಳ ನಿವಾಸದಲ್ಲಿ, ಎರಡನೇ ಸಂಚಿಕೆ ಉಪಮುಖ್ಯಮಂತ್ರಿಗಳ ನಿವಾಸದಲ್ಲಿ. ಚರ್ಚೆ ಆಗುತ್ತೋ ಬಿಡುತ್ತೋ ಬಹಿರಂಗವಾಗಿ ಯಾವುದನ್ನು ಕೂಡ ಹೇಳೋದಿಲ್ಲ. ಒಂದರ್ಥದಲ್ಲಿ ನಾವಿಬ್ಬರು ಒಗ್ಗಟ್ಟಾಗಿದ್ದೇವೆ ಅನ್ನೋದನ್ನ high command ಗೆ ಸಂದೇಶ ರವಾನಿಸಿದ್ರೆ, ಮತ್ತೊಂದು ಕಡೆ ವಿರೋಧ ಪಕ್ಷಗಳಿಗೂ ಕೂಡ ಒಂದು ಸಂದೇಶವನ್ನ ರವಾನಿಸಿದ ರೀತಿಯಲ್ಲಿ ಆಗುತ್ತೆ. ಜೊತೆಗೆ ಮಾಧ್ಯಮದಲ್ಲಿ ಆಗ್ತಾ ಇರುವ ಚರ್ಚೆಗಳಿಗೂ ಕೂಡ ಇದು ಪೂರ್ಣ ವಿರಾಮ ಇಟ್ಟಂತ ಆಗುತ್ತೆ. ಈ ನಿಟ್ಟಿನಲ್ಲಿ ನಾಳೆ ಸಭೆ ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅಂತ.
ತಯಾರಿಯನ್ನ ಮಾಡ್ಕೊಳ್ತಿದೆ. ಅಂತಹ ಸಂದರ್ಭದಲ್ಲಿ ಸರ್ಕಾರ ಸುಭದ್ರವಾಗಿದ್ದರೆ ಅಧಿಕಾರ ಹಂಚಿಕೆಯ ವಿಚಾರಗಳು, ಚರ್ಚೆಗಳು ಅಗತ್ಯವಾಗಿ ಮನ್ನಣೆಯನ್ನ ಪಡಿತವೆ. ಆದ್ರೆ ಅದಕ್ಕೆ ಅವಕಾಶ ಇಲ್ಲದಂತ ಸನ್ನಿವೇಶವೇನಾದ್ರೂ ನಿರ್ಮಾಣ ಆದ್ರೆ ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥ ವಿಚಾರವನ್ನ ಮೊದಲು ಇಬ್ಬರು ನಾಯಕರು ಗಮನಕ್ಕೆ ತಂದುಕೊಂಡಿದ್ದಾರೆ. ಹೀಗಾಗಿ ಅವರಿಬ್ಬರು ಸೇರಿಕೊಂಡು ನಾಳೆ ಎರಡನೆಯ ಡಿನ್ನರ್ ಮೀಟಿಂಗ್ ಅಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಭಾಗವಹಿಸಲಿದ್ದಾರೆ. ಶನಿವಾರ ದಿವಸ ನಡೆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಸಿಎಂ ನಿವಾಸದಲ್ಲಿದ್ದ ಸಭೆಗೆ ಡಿಸಿಎಂ ತೆರಳಿದ್ರು. ಅಲ್ಲಿ ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿದಂತಹ ನಾಯಕರಿಬ್ಬರು ತಮ್ಮ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. high command ಸೂಚಿಸುವವರೆಗೂ ತಮಗೆ ಕೊಟ್ಟಿರುವ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು. ಆ ಮುಖಾಂತರ ಪರೋಕ್ಷವಾಗಿ ಬದಲಾವಣೆ, ಅಧಿಕಾರ ಹಸ್ತಾಂತರ, ನಾಯಕತ್ವದ ಆ ಪುನರಚನೆ, ಸಂಪುಟದ ಪುನರಚನೆ, ನಾಯಕತ್ವ ಬದಲಾವಣೆ, ಹೀಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆಯೂ ಕೂಡ ಆಗಬಹುದಾದಂತಹ ಸಂಭಾವ್ಯ ಬದಲಾವಣೆಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ರು.
ಆಗಬಹುದಾದಂತಹ ಸಂಭಾವ್ಯ ಬದಲಾವಣೆಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ರು. ಈಗ ನಾಳೆಯ ದಿನ ಮುಖ್ಯಮಂತ್ರಿಗಳಿಗೋಸ್ಕರ ಶಿವಕುಮಾರ್ ಅವರು ತಮ್ಮ ನಿವಾಸದಲ್ಲಿ ಡಿನ್ನರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಈ ಸಭೆಯಲ್ಲಿ ಮುಂದಿನ ರಾಜಕೀಯ ನಡೆಗಳು ಮತ್ತು ತಮ್ಮ ವಿಚಾರದಲ್ಲಿ ಆಗ್ತಿರುವಂತಹ ಚರ್ಚೆಗೆ ಸಂಬಂಧಪಟ್ಟ ಹಾಗೆ ಮುಂದೆ ಏನೇನು ಮಾಡಬೇಕು ಅಥವಾ ಏನೇನು ಆಗಬಾರದು ಅನ್ನುವಂಥ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಿಕೊಳ್ಳಿದ್ದಾರೆ. ಈ ಇಬ್ಬರು ನಾಯಕರುಗಳು ನಾಳೆಯ ಸಭೆಯಲ್ಲಿ ಭಾಗವಹಿಸುವಂತಹ ಸಂದರ್ಭದಲ್ಲಿ ಈಗಾಗಲೇ ಬಹಳ ಕುತೂಹಲ ಕೆರಳಿಸಿರುವುದು ಈ ಹಂತದ ಅಂದ್ರೆ ಬೆಳಗಾವಿ ಅಧಿವೇಶನದ ಬಳಿಕ ಮತ್ತೊಂದು ಸುತ್ತಿಗೆ ಮಾತುಕತೆಗೆ ವರಿಷ್ಠರು ಅವರನ್ನು ಕರೆಯಲಿದ್ದಾರೆ. ಅವರು ಅಲ್ಲಿ ಈ ಸಮಸ್ಯೆ ಅಂದ್ರೆ ಅಧಿಕಾರ ಹಸ್ತಾಂತರದ ಸಮಸ್ಯೆಯನ್ನ ಬಗೆಹರಿಸಿಕೊಡಲಿದ್ದಾರೆ. ಅದಾದ ನಂತರದಲ್ಲಿ ನಾಯಕತ್ವದ ಬದಲಾವಣೆಯನ್ನು ಕೂಡ ಮಾಡಲಾಗುತ್ತೆ ಅನ್ನುವಂಥ ಮಾತಿತ್ತು. ಆದರೆ ಮಾಹಿತಿ ಮೂಲಗಳ ಪ್ರಕಾರ siddaramaiah ನವರು ತಮ್ಮ ವಿಚಾರದಲ್ಲಿನ ಭರವಸೆಯನ್ನ, ತಮ್ಮ ಪಕ್ಷದ ನಿಷ್ಠೆಯನ್ನ ಪ್ರದರ್ಶನ ಮಾಡೋದ್ರಿಂದಾಗಿ ಅವರಿಗೆ ಸದ್ಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಅವರ ನಾಯಕತ್ವದಲ್ಲೇ ಸರ್ಕಾರ ಮುಂದುವರಿತದೆ. ಸಮಯ ಸಂದರ್ಭ ಬಂದಾಗ high command ನಾಯಕರು ಮಧ್ಯಸ್ಥಿಕೆಯನ್ನು ವಹಿಸಿ ಮುಂದಿನ ಬದಲಾವಣೆಯ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ ಅನ್ನುವಂತಹ ವಿಚಾರ ಕೂಡ ಸಿಕ್ಕಿದೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆ ಬೇರೆ ವಿಚಾರಗಳ ಆಯಾಮಗಳಡಿ ಚರ್ಚೆಯನ್ನು ಪಡೆದುಕೊಳ್ತಿರುವಂತಹ ಈ ಅಧಿಕಾರದ ಹಸ್ತಾಂತರ ಮತ್ತು ಬದಲಾವಣೆಯ ವಿಚಾರ, ಅದರ ಬಗ್ಗೆ ನಾಯಕರಿಬ್ಬರು ನಾಳೆ ಮಾತುಕತೆಯನ್ನು ಮಾಡಲಿದ್ದಾರೆ. ಅಲ್ಲಿ ಅವರು ಕೊಡುವಂತಹ ಹೇಳಿಕೆಗಳು ಬಹಳ ಮಹತ್ವವನ್ನು ಪಡೆದುಕೊಳ್ಳಿದ್ದಾರೆ. ಈಗಾಗಲೇ dk shivakumar ಅವರು ಸಿಎಂ ಮತ್ತು ನನ್ನ ಸಂಬಂಧ ಅಣ್ಣ ತಮ್ಮಂದಿರ ಸಂಬಂಧವಿದ್ದಂತೆ, ಪಕ್ಷವನ್ನ ಬಲಗೊಳಿಸುವುದು ನನ್ನ ಜವಾಬ್ದಾರಿ, ಆದ್ರೆ ಸರ್ಕಾರವನ್ನು ಸಮರ್ಥವಾಗಿ ನಡೆಸಿಕೊಂಡು ಪಕ್ಷಕ್ಕೆ ಹೆಸರು ತರುವ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅಧಿಕಾರ ಮತ್ತು ಆ ಪದವಿಗಳು ಸಮಯಕ್ಕೆ ತಕ್ಕ ಹಾಗೆ ಅವಶ್ಯಕತೆ ಮತ್ತು ಅನಿವಾರ್ಯತೆಗೆ ತಕ್ಕ ಅಂದ್ರೆ ಕಾಲಕ್ಕೆ ತಕ್ಕ ಹಾಗೆ ಬದಲಾಗ್ತವೆ, ಅವುಗಳು ಆಯಾಯ ಸಂದರ್ಭದಲ್ಲಿ ಮಾತ್ರ ಸಿಗ್ತದೆ ಅನ್ನುವುದನ್ನ ಹಿಂದೊಮ್ಮೆ ಅವರು ಉಲ್ಲೇಖವನ್ನ ಮಾಡಿದ್ರು. ಈಗ ಆ ಎಲ್ಲ ವಿಚಾರಗಳನ್ನ ಮುಂದಿಟ್ಟುಕೊಂಡು ಅವರು ಈ ಅಧಿಕಾರ ಹಸ್ತಾಂತರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವುಗಳನ್ನೇ ಮತ್ತೆ ಉಲ್ಲೇಖ ಮಾಡಿ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಕೆಲಸವನ್ನ ಮಾಡ್ತೇನೆ, ನನ್ನ ಏನಿದ್ರು ಯಾವತ್ತಿದ್ರು ನೇರ ಮಾತುಕತೆ, ನೇರ ನುಡಿ, ಬೆನ್ನಿಗೆ ಚೂರಿ ಹಾಕುವ, ಪಕ್ಷಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವ ಯಾವುದೇ ಕಾರ್ಯವನ್ನು ನಾನು ಮಾಡಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ.
Okay
siddaramaiah ನವರು ಕೂಡ ಇದೇ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನನಗೆ high command ಕೊಟ್ಟಿರುವ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತಾ ಇದ್ದೇನೆ, ಯಾವುದೇ ಬದಲಾವಣೆಯನ್ನು ಮಾಡಬೇಕು ಅಂದ್ರೆ ಅವರುಗಳಿಗೆ ನಿರ್ಧಾರಕ್ಕೆ ಬಿಟ್ಟಿದ್ದು, ಅವರು ಯಾವಾಗ ಏನನ್ನು ಹೇಳ್ತಾರೋ ಅದನ್ನು ನಾನು ಪಾಲನೆ ಮಾಡ್ತೇವೆ, ಶಿವಕುಮಾರ್ ಹಾಗೂ ನನ್ನ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಡುವ ಮುಖಾಂತರ ಎಲ್ಲೂ ಕೂಡ ಗೊಂದಲಕ್ಕೆ ಆಸ್ಪದ ನೀಡದ ರೀತಿಯ ನಡೆಯನ್ನು ಇಟ್ಟಿದ್ದಾರೆ. ಸೊ ನಾಳೆಯ ಸಭೆಯಲ್ಲಿ ಅದಾದ ನಂತರದಲ್ಲಿ ಅವರು ಹೇಳುವ ಹೇಳಿಕೆಗಳು ಮುಂದಿನ ರಾಜಕೀಯ ಬೆಳವಣಿಗೆಗಳಿಗೆ ವೇದಿಕೆ ಆಗಲಿದೆ.
Yes
Dasharath.
yes thank you Rakesh.